ಗುಂಡ್ಲುಪೇಟೆ ರಿಜಿಸ್ಟ್ರೇಷನ್ ಬರುತ್ತೆ. ಒಂದು ವೆಲ್ ಮೇಂಟೈನೆಡ್ ಕೊಕೊನಟ್ ತೋಟ ತೋರಿಸ್ತೀನಿ. 2 ಬೋರ್ ಇದೆ. ಅದ್ಭುತವಾಗಿದೆ ಸರ್. 350 ತೆಂಗು ಬತ್ತೈತೆ. ನೋಡಿ, ಎಲ್ಲ ಫಲ ಬಂದಿದೆ. ಇವಾಗ ಸೆಟ್ಟಿಂಗ್ ಕೂರ್ತಿದೆ. ಪೂರ್ತಿ ವಿಡಿಯೋ ನೋಡಿ ಸರ್. ಅದ್ಭುತ ಫಲಗಳು ಎಲ್ಲ ಮರದಲ್ಲೂ ಇದೇ ರೀತಿ ಇದೆ. ಬಾಳೆ, ತೆಂಗು. ಬ್ಲ್ಯಾಕ್ ಸಾಯಿಲ್ ಬರುತ್ತೆ. 1 ಕಿಲೋಮೀಟ್ರು ಮೆಟ್ಲಿಂಗ್ ರಸ್ತೆ, ನಕಾಸೆ ರೋಡು. 11 ಎಕರೆ. 350 ತೆಂಗು. ಈ ಸಾಯಿಲ್ಗೆ ಸರ್ ಅಡಿಕೆ ಕೂರಿಸ್ಬಿಟ್ರೆ ಅದ್ಭುತವಾಗಿ ಬರುತ್ತೆ. 2 ಬೋರು. ಇದೇ ಥರ ಸಾಯಿಲ್ ಬರುತ್ತೆ. ಇವರು ಬಾಳೆ ಹಾಕಿದ್ದಾರೆ. ಅಡಿಕೆ ಹಾಕ್ಬಿಟ್ರಂತೂ ಒಳ್ಳೆ ಸಿಕ್ಕಾಪಟ್ಟೆ ಇನ್ಕಮು. ಇದು ಬಂದು ಗುಂಡ್ಲುಪೇಟೆ ಹತ್ರ ತೆರಕಣಾಂಬಿ ಇದೆ ಹೋಬ್ಳಿ. ಅಲ್ಲಿಗೆ 1 ಕಿಲೋಮೀಟ್ರ್ ಮೆಟ್ಲಿಂಗ್ ರಸ್ತೆ ಹೈವೇಯಿಂದಲೇ. ಪೂರ್ತಿ ವಿಡಿಯೋ ನೋಡಿ ಸರ್. ಎಲ್ಲ ಒಳಗಡೆನೆಲ್ಲ ತೋರಿಸ್ತಾ ಇದ್ದೀನಿ. 350 ತೆಂಗು ಬರ್ತದೆ. 60 ಕಿಲೋಮೀಟ್ರು ಮೈಸೂರು ಆಗುತ್ತೆ, 60ರಿಂದ 70. ಬೆಂಗಳೂರು ಒಂದು 190, 200. ಸಫಿಸಿಯೆಂಟ್ ವಾಟರು ಸರ್. 11 ಎಕರೆಗೆ 2 ಬೋರ್ ಇದೆ ನೋಡಿ. Full drip irrigation. ಇವರು ಎಕರೆಗೆ ಬಂದು 35 ಲಕ್ಷ, 32ರಿಂದ 33 ಲಕ್ಷನೇ ಫೈನಲ್ಲು. ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರುತ್ತೆ. ಆಮೇಲೆ ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟ್ಲಿದೆ. ಮಡ್ ರೋಡು, 1 ಕಿಲೋಮೀಟ್ರ್ ಮೆಟ್ಲಿಂಗ್ ರಸ್ತೆ. ತೆರಕಣಾಂಬಿ ಅಂತ ಹೋಬಳಿ ಬರುತ್ತೆ ಅಲ್ಲಿ. Sufficient water, direct owner sitting ಇರುತ್ತೆ. ಅಡಿಕೆಗಂತೂ ತೆಂಗು ಜೊತೆಗೆ ಸೂಪರಾಗಿರುತ್ತೆ. ಒಂದು 5ರಿಂದ 6 ಎಕರೆ ತೋಟ ಮಾಡಿದ್ದಾರೆ. ಇನ್ನೊಂದು 5 ಎಕರೆ ಎಂಟಿ ಇದೆ, ಅಲ್ಲಿಗೆ ಅಡಿಕೆ ಕೂರಿಸ್ಕೋಬೋದು. ಸಾಯಿಲ್ ಬಂದು ಬ್ಲ್ಯಾಕು, ಒಳ್ಳೆ ಫಲವತ್ತಂತಾದ ಸಾಯಿಲು. ನೀರು ಫುಲ್ ಬಾಳೆ ಹಾಕಿದ್ದಾರೆ. ಫುಲ್ ಡ್ರಿಪ್ ಇರಿಗೇಷನು ಲ್ಯಾಂಡ್ ಸುತ್ತ. ನೋಡಿ, ಇದು ಖಾಲಿ ಲ್ಯಾಂಡ್ ಬರುತ್ತೆ, ಎಂಟಿ. ಇದಕ್ಕೆ ಅಡಿಕೆ ಕೂರಿಸ್ಕೊಂಡ್ರಂತೂ ಒಂದು 4-5 ವರ್ಷಕ್ಕೆಲ್ಲ ಸೂಪರ್ ಇನ್ಕಮು. ತೆಂಗು ಸಪ್ರೇಟ್ ಆಗುತ್ತೆ, ಅಡಿಕೆ ಸಪ್ರೇಟ್ ಆಗುತ್ತೆ.
11 ಎಕರೆ ಜಾಸ್ತಿ ಆಯಿತು ಅಂದರೆ ಫ್ರೆಂಡ್ಸ್ ತೊಗೋಬೋದು ಸರ್. ಯಾಕಂದರೆ ರೋಡ್ ಬಿಡ್ತು ತುಂಬಾ ಇದೆ. RTCನೂ ಮೂರ ನಾಲ್ಕು ಬರ್ತವೆ, ಡಿವೈಡ್ ಮಾಡ್ಕೋಬೋದು. 5 ಎಕರೆ 6 ಎಕರೆ ಆ ಥರ ಮಾಡ್ಕೋಬೋದು. ಇಬ್ಬರು ತೊಗೋಬೋದು. ಒಂದು ಲೇಬರ್ ಸೆಡ್ಡು ಇದೆ. ಈ ಸಾಯಿಲ್ಗೆ ಯಾವ ರೀತಿ ಬಂದಿರ್ಬೋದು ಅಂತ ಬಾಳೆ ನೋಡ್ಬೋದು ನೀವು. ನೋಡಿ, ಫಲ ಯಾಕೆ ಬಂದಿದೆ ನೋಡಿ, ತೋರಿಸ್ತೀನಿ ನೋಡ್ಕೊಳ್ಳಿ. ಬಾಳೆ 1 ಕಿಲೋಮೀಟ್ರ್ ಬಂದರೆ ಸಿಟಿ ಸರ್, ಹೋಬ್ಳಿ ಸಿಟಿ. ನೋಡಿ, ನಾನು ಪೂರ್ತಿ ವೀಡಿಯೋದಲ್ಲೇ ತೋರಿಸಿದ್ದೀನಿ ಲ್ಯಾಂಡು. ನಿಮಗೆ ಡಿಸ್ಟೆನ್ಸು ಒಂದು 180 190 ಬೆಂಗಳೂರು ಆಗುತ್ತೆ. 1 ಕಿಲೋಮೀಟ್ರ್ ಮಡ್ ರೋಡ್ ಅಂತ ಹೇಳಿದ್ದೀನಿ. ಇಷ್ಟ ಆಯಿತು ಅಂದರೆ ನನ್ನ ನಂಬರ್ ಇರುತ್ತೆ, ಕಾಲ್ ಮಾಡ್ಕೊಬನ್ನಿ. Vamshi 35 ಲಕ್ಷ ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ. 32 33 ಫೈನಲ್ ಅಂತ ಇದ್ದಾರೆ.